ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಷ್ಟೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು ಸಹ ವರುಣ ಕ್ಷೇತ್ರದ ಜನತೆಯ ಋಣ ತೀರಿಸಲು ಸಾಧ್ಯವಿಲ್ಲ. ಆದರೂ ವರುಣ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ಜನತೆಯ ಸಮಸ್ಯೆಗಳ ಬಗ್ಗೆ ಹೆಚ್ಚು ಗಮನಹರಿಸಿ ತಮ್ಮ ಋಣಭಾರವನ್ನು ಕಡಿಮೆ ಮಾಡಿಕೊಳ್ಳಲು ಶ್ರಮಿಸುತ್ತೇನೆ ಎಂದು ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದರು. ಅವರು ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹಣದಲ್ಲಿ ಸುಮಾರು 3 ಕೋಟಿಗೂ ಹೆಚ್ಚು ಅನುದಾನದಲ್ಲಿ 10 ಗ್ರಾಮಗಳ ಶಾಲಾ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಇರ್ಬೋದು, ಅದು ಒಳಚರಂಡಿ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ಮಾಡಿದ್ದಾರೆ. ಅದಲ್ಲದೆ ಮೂಡ ವ್ಯಾಪ್ತಿಯ ನಾನು ಅನೇಕ ಹಳ್ಳಿಗಳನ್ನ ಮೂಡ ವ್ಯಾಪ್ತಿಗೆ ಸೇರಿಸಿ ಒಳಚರಂಡಿಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಮೊದಲನೇದಾಗಿ ನಿಮ್ಮ ಎಲ್ಲರ ಪರವಾಗಿ ನಾನು ಈ ಭಾಗದ ಮುಖ್ಯಮಂತ್ರಿಗಳು ಮತ್ತು ಡಾಕ್ಟರ್ ಯತೀಂದ್ರ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಈ ಭಾಗದಲ್ಲಿ ಸಣ್ಣ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ಒಂದ್ ಕಡೆ ನಾವು ತಾಂಡಪುರದವರು ಜಮೀನು ಕಳ್ಕೊಂಡಿದ್ದೀವಿ, ಇನ್ನೊಂದ್ ಕಡೆ ಕೈಗಾರಿಕೆಗಳಿದೆ. ನಮ್ಮ ಅಪೀಲ್ ಏನು ಅಂತಂದ್ರೆ, ಇಲ್ಲಿ ವಿದ್ಯಾವಂತರಿಗೆ ಏನಾದ್ರು ಮಾಡಿ ಈಗಾಗಲೇ ಅನೇಕ ಕೆಲಸಗಳನ್ನ ಕೊಡಿಸಿದ್ದಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಇನ್ನು ಕೆಲವು ಮುಖಂಡರ ಮಕ್ಕಳುಗಳು ವಿದ್ಯಾವಂತರಾಗಿ ಬುದ್ಧಿವಂತರಾಗಿದ್ದಾರೆ. ಅವ್ರಿಗೆ ಉದ್ಯೋಗವನ್ನ ಏನಾದ್ರೂ ಮಾಡಿ ಸಂಬಂಧಪಟ್ಟಂತ ಇಲಾಖೆಯವ್ರನ್ನ ಕರೆಸಿ ಆ ಉದ್ಯೋಗ ಕೊಡಿಸ್ಕೊಡ್ಬೇಕು ಅಂತೇಳಿ ನಾನು ಈ ತಮ್ಮ ಯತೀಂದ್ರ ಸಾಹೇಬರವ್ರಿಗೆ ಮನವಿ ಮಾಡ್ತಾ ಇದ್ದೇನೆ. ಮತ್ತೆ ರೀಡಂಟ್ ನಮ್ಮ ಪೇಪರ್ ಮಿಲ್ ಇದೆಯಲ್ಲ, ಅದು ಒಂದು ವರ್ಷದಿಂದನೂ ಲಾಕ್ಔಟ್ ಡೌನ್ ಮಾಡ್ಬಿಟ್ಟಿದ್ದಾರೆ. ಈಗ ಅವ್ರು ಒಂದು ವರ್ಷದಿಂದನೂ ವೇತನ ಕೊಡ್ತಾ ಇಲ್ಲ. ಮತ್ತೆ ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ನಮ್ಮ ಡಾಕ್ಟರ್ ಯತೀಂದ್ರ ಅವರು ಒಂದಲ್ಲ ಎರಡು ಬಾರಿ ಕರೆಸಿ ಸಂಬಂಧಪಟ್ಟಂತ ಮಾಲೀಕರ ಹತ್ರ ಮೀಟಿಂಗ್ ಮಾಡಿದ್ದಾರೆ. ಇವತ್ತಾಗಲೇ ಯೂನಿಯನ್ ಲೀಡರ್ ಇಲ್ಲಿ ಬಂದಿದ್ದಾರೆ. ಅವರಿಗೆ ಒಂದು 10 ನಿಮಿಷ ಅವಕಾಶ ಕೊಡಿಸಿ ಆ ಕಾರ್ಮಿಕ ಇಲಾಖೆಗೆ ಫೋನ್ ಮಾಡಿ ಇತ್ಯರ್ಥ ಮಾಡಬೇಕು. ಅದು ನಿಮ್ಮಗಳ ಪರವಾಗಿ ನಾನು ಯತೀಂದ್ರ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನು ಅನೇಕ ಕೆಲಸಗಳಿದೆ, ಅದನ್ನ ಮಾಡಿಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಈಗ ಗ್ರಾಮ ಪಂಚಾಯತಿಗೆ ನಮ್ಮ ತಾಂಡಪುರ ಪಂಚಾಯತಿಗೆ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, 9 ವಿಲೇಜ್ ಮುಖಂಡರುಗಳು ಬಂದಿದ್ದಾರೆ.
ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳ ಕುಂದುಕೊರತೆಗಳನ್ನು ನಿವಾರಣೆ ಮಾಡಬೇಕು. ಈ ಹೊರಗಡೆಯವ್ರದ್ದು ಯಾವಾಗಲೂ ನಮಗೆ ಪ್ರಾಬ್ಲಮ್ಮೇ. ಮನೆಗೆ ಹೋಯ್ತೀರಾ ಅವರೇ, ಇಲ್ಲಿಗೆ ಬರ್ತೀರಾ ಅವರೇ, ಬೆಂಗಳೂರಿಗೆ ಹೋಯ್ತೀರಾ ಅವರೇ. ಅದು ನಿಮ್ಮ ಆದ್ಯತೆ ಕೆಲಸ ಮಾಡಲೇಬೇಕು ಡಾಕ್ಟ್ರು. ಆದ್ರೆ ಇಲ್ಲಿ ಫಸ್ಟು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಈ ಭಾಗದ ಮುಖಂಡರು ಕಾಮನ್ ಪೀಪಲ್ಗಳನ್ನ ಮನವಿಯನ್ನ ಕೊಟ್ಟು ಅವರು ಸ್ಪಂದಿಸುವಂತ ಕೆಲಸ ಮಾಡ್ತಾರೆ. ಇದಕ್ಕೊಂದು ಸ್ವಲ್ಪ ಸಹಕಾರ ಕೊಡಬೇಕು, ಇಲ್ಲದ್ರೆ ಕಷ್ಟ ಆಗ್ತದೆ. ಆದ್ರಿಂದ ನಮ್ಮ ಕೆಲಸನೂ ಆಗ್ಬೇಕು, ಅದು ಅಗತ್ಯ ಇದೆ. ಮಾಡ್ಕೊಡಲ್ಲ ಅಂತ ಹೇಳಲ್ಲ, ಮಾಡ್ಕೊಡ್ತೀನಿ ಅಂತಾರೆ. ಬೈ ಚಾನ್ಸ್ ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಸಾಹೇಬರು ಮುಖ್ಯಮಂತ್ರಿಗಳನ್ನ ನೋಡಿದ್ರೆ ಅವರು ಮಾಡ್ಕೊಡ್ತಾರೆ, ಏನು ಪ್ರಾಬ್ಲಮ್ ಆಗಲ್ಲ. ಆದ್ರಿಂದ ಜನ ಸ್ವಲ್ಪ ಸಹಕರಿಸ್ಬೇಕು. ಡಾಕ್ಟ್ರು ಒಳ್ಳೆತನ ಸ್ವಲ್ಪ ಎಲ್ಲೋ ಒಂದ್ ಕಡೆ ಪ್ರಾಬ್ಲಮ್ ಆಗ್ತದೆ. ಆದ್ರಿಂದ ನಿಮ್ಮಲ್ಲಿ ನಾನು ಅಪೀಲ್ ಮಾಡ್ತೀನಿ. ಮತ್ತೆ ಇನ್ನೂ ಅನೇಕ ಕೆಲಸಗಳು ನಮ್ಮ ಗ್ರಾಮದಲ್ಲಿ ಆಗಬೇಕು, ಅದನ್ನು ಮಾಡಿಕೊಡ್ತಾ ಇದ್ದಾರೆ ಹಂತ ಹಂತವಾಗಿ. ಕೆಲವು ಮೂಲ ಗ್ರಾಮಗಳು ಈಗ ಅಡಕನಹಳ್ಳಿ ಉಂಡಿ, ಮತ್ತೆ ನಮ್ಮ ಎಬ್ಬಿಯ, ಅಲ್ಲಿ ಗೌಡ್ರುಂಡಿ, ಅಲ್ಲಿ ಅಂತ ಮೂಲ ಕಟ್ಟೆ ಕಡೆಯ ಗ್ರಾಮಗಳಿಗೆ ಸ್ವಲ್ಪ ಸಮಸ್ಯೆಗಳಿದೆ. ಈಗಾಗಲೇ ನಾವು ಒಂದು ಮನವಿ ಸಲ್ಲಿಸಿದೀವಿ ಮುಖ್ಯಮಂತ್ರಿಗಳಿಗೆ, ಯತೀಂದ್ರ ಅವ್ರಿಗೂ ಸಲ್ಲಿಸ್ತೀವಿ, ಅದನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಅನಂತ ಮತ್ತೆ ಒಂದೇ ಕಡೆ ಸುಮಾರು 3 ಕೋಟಿ ರೂಪಾಯಿ ಕೆಲಸಗಳನ್ನ ಹೆಚ್ಚುವರಿ ಕೊಠಡಿಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಅನೇಕ ಶಾಲೆಗಳಲ್ಲಿ ಕೊಡಬೇಕಾಗಿದೆ. ಆದ್ರಿಂದ ಅದನ್ನು ಮಾಡಿಸ್ಕೊಡಿ ಅಂತೇಳಿ ನಿಮ್ಮ ಪರವಾಗಿ ನಾನು ಅಪೀಲ್ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಅನೇಕ ಕೆಲಸಗಳಿದ್ರು ಕೂಡ, ಒತ್ತಡ ಇದ್ರೂ ಕೂಡ ನಮ್ಮ ಗ್ರಾಮಕ್ಕೆ ಬಂದು ಈ ಉದ್ಘಾಟನೆಯನ್ನು ಮಾಡಿ ಮಂಜೂರಾತಿ ಮಾಡಿಸ್ಕೊಟ್ಟದಕ್ಕೆ ಈ ನಿಮ್ಮ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, 9 ಗ್ರಾಮದ ಮುಖಂಡರ ಪರವಾಗಿ ನಾನು ಅನಂತ ಅನಂತಗಳ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹಾಗೂ ಅವರ ಸುಪುತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಾನು ಅನೇಕ ಕ್ಷೇತ್ರಗಳಲ್ಲಿ ನೋಡಿದ್ದೇವೆ, ಅಭಿವೃದ್ಧಿ ಕೆಲಸಗಳು ಇಷ್ಟೊಂದು ಪ್ರಮಾಣದಲ್ಲಿ ಆಗಿಲ್ಲ. 2013ರಿಂದ 18ರ ತನಕ ಸಾಕಾದಷ್ಟು ಪ್ರಮಾಣದಲ್ಲಿ ಕೆಲಸ ಆಗಿದ್ದು, ಈ ಒಂದು ಅವಧಿಯಲ್ಲಿ ಕಳೆದ 2.5 ವರ್ಷಗಳಿಂದ ಯತೀಂದ್ರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಅಪಾರವಾದಂಥ ಕೆಲಸಗಳಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ಈಗಾಗಲೇ ಜನರಿಗೆ ಸ್ಪಂದಿಸ್ತಾ ಸಾವು ನೋವಿನ ಹಾಗೂ ಕಷ್ಟ ಸುಖಗಳಲ್ಲಿ ಅವರು ಭಾಗಿಯಾಗಿ ಇವತ್ತು ಕ್ಷೇತ್ರದ ಜನತೆಗೆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲ ತಿಳ್ಕೊಂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬೇಕಾದಂಥದ್ದು ಎಲ್ಲ ಸಂಪೂರ್ಣ ಕಾಮಗಾರಿಗಳನ್ನ, ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಇವತ್ತು ನಾವು ಪಡೆದುಕೊಂಡಿದ್ದೇವೆ. ಅದಕ್ಕೆ ಕಾರಣಕರ್ತರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಿದ್ದರಾಮಯ್ಯನವರು ಅಂದರೆ ತಪ್ಪಾಗ್ಲಾರದು. ಈ ಒಂದು ಇನ್ನೂ ಸಹ ಸಮಸ್ಯೆಗಳು ಯಾವುದು ಇದೆ ಅಂತ ಹೇಳ್ತಕ್ಕಂಥದ್ದು ಇಲ್ಲವೇ ಇಲ್ಲ. ಇವತ್ತು ನಮ್ಮ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 2 ಒಂದು ಸೇತುವೆಗಳನ್ನು ಕಬಿನಿ ನದಿಗೆ ಕಟ್ಟಿರ್ತಕ್ಕಂಥ ನಾವು ನಿಜವಾಗ್ಲೂ ಅವರಿಗೆ ಶ್ಲಾಘಿಸಬೇಕಾಗ್ತದೆ. 16ರಿಂದ ಸರಗೂರಿಗೆ ಆಗ್ತಕ್ಕಂಥ 27 ಕೋಟಿ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಸೇತುವೆ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು ಕೆಲಸವನ್ನು ಪ್ರಾರಂಭ ಆಗಿದೆ. ಈಗಾಗಲೇ ಬಿದರಗೂಡಿಂದ ಹೆಗ್ಗಳ್ಳಿಗೆ 30 ಕೋಟಿ ರೂಪಾಯಿಗಳಲ್ಲಿ ಮಂಜೂರಾಗಿ 16ರಲ್ಲಿ ಈಗ ಶಂಕುಸ್ಥಾಪನೆಯಾಗಿ ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಈಗಾಗಲೇ ಗೊದ್ದಲಪುರದ ಒಂದು ಸೇತುವೆ ಈಗಾಗಲೇ ಉದ್ಘಾಟನೆಯಾಗಿದೆ. ಒಂದು ನಮ್ಮ ಒಂದು ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಮೇಜರ್ 3 ಬ್ರಿಡ್ಜ್ಗಳು ಆಗಿರ್ತಕ್ಕಂಥದ್ದು. ನಾವೆಲ್ಲ ಯಾವ ಕ್ಷೇತ್ರದಲ್ಲೂ ಇಷ್ಟೊಂದು ಪ್ರಮಾಣದಲ್ಲಿ ಕೆಲಸ ಆಗಿಲ್ಲ, ಅಷ್ಟು ಪ್ರಮಾಣದಲ್ಲಿ ಈ ಕೆಲಸಗಳನ್ನು ಆಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರು 16ರಲ್ಲಿ ಬಂದಂಥ ಸಂದರ್ಭದಲ್ಲಿ 3,000 ಕೋಟಿಗಳ ಒಂದು ಅಂದಾಜು ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡೋದು. ಇವತ್ತು ಇಡೀ ಕ್ಷೇತ್ರದಲ್ಲಿ ಎಲ್ಲ ಇಲಾಖೆಗಳಿಂದ ರಸ್ತೆಗಳು ಆಗಿದೆ. ನಾವು ಯಾವ ರಸ್ತೆನೂ ಬೇಕು ಅಂತ ಹೇಳೋದೇ ಇಲ್ಲ. ಸಂಪೂರ್ಣವಾಗಿ ರಸ್ತೆಯನ್ನು ಅಭಿವೃದ್ಧಿಯನ್ನು ಕಂಡಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ವರುಣ ಕ್ಷೇತ್ರ. ನಾವೆಲ್ಲ ಧನ್ಯರು ಅಂದ್ರೆ ತಪ್ಪಾಗಲಾರ್ದು. ಇಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾವು ಯಾವಾಗಲೂ ಅವರಿಗೆ ಬೆಂಬಲಿತವಾಗಿ ನಾವು ನಿಂತಿದ್ದೇವೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಅವರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯನವರ ಪರವಾಗಿ ನಾವು ಆಗಿಂದಲೂ ಇದ್ದೇವೆ, ಮುಂದೆನೂ ನಾವು ಇರ್ತೇವೆ, ಅವರಿಗೆ ಬೆಂಬಲವಾಗಿರ್ತೇವೆ. ನಮ್ಮ ಕ್ಷೇತ್ರದ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾಮಗಾರಿಯ ಶಂಕುಸ್ಥಾಪನೆಯ ಉದ್ಘಾಟನೆ ಇವತ್ತು ಯಶಸ್ವಿಯಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಅದರ ಉಪಯೋಗವನ್ನು ನಾವು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮ ತಾಂಡವಪುರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೆ ಇಲ್ಲಿ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ವರ್ಣಾ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಶಾಲಾ ಕೊಠಡಿ ಕೊರತೆ ಆಗದೆ ಇರೋಂಗೆ ಎಲ್ಲಾ ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಿ ಮುಗಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಾವು ಇಷ್ಟೊಂದು ಹಣ ಹಾಕಿ, CSR ಹಣ ಹಾಕಿ ಶಾಲಾ ಕೊಠಡಿಗಳ ನಿರ್ಮಾಣ ಮಾಡ್ತಾ ಇದ್ದೀವಿ. ಬಹುಶಃ ಮುಂದಿನ 6 ತಿಂಗಳಲ್ಲಿ ನಮ್ಗೆ ವರ್ಣಾ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಶಾಲಾ ಕೊಠಡಿಗಳ ಕೊರತೆ ಇರೋದಿಲ್ಲ. ಅಷ್ಟು CSR ಹಣ ತಂದು ನಾವು ನಿರ್ಮಾಣ ಮಾಡಿರ್ತೀವಿ. ಹಾಗೂ ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2008ರಲ್ಲಿ ವರ್ಣಾ ಕ್ಷೇತ್ರ ರಚನೆ ಆಯಿತು. ಆಗಿಂದನೂ ಕೂಡ ಈ ಕ್ಷೇತ್ರನ ಸಿದ್ದರಾಮಯ್ಯ ಪ್ರತಿನಿಧಿಸ್ಕೊಂಡು ಬರ್ತಿದ್ದಾರೆ. ಅವ್ರು ವರ್ಣಾ ಕ್ಷೇತ್ರದಲ್ಲಿ ನಿಂತು ಗೆದ್ದಾಗೆಲ್ಲ ಅವ್ರು ಒಂದು ಮುಖ್ಯಮಂತ್ರಿ ಆಗಿದ್ದಾರೆ, ಇಲ್ಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನನಗೂ ಕೂಡ ಒಮ್ಮೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ MLA ಆಗಿ. ಸೊ ಹಾಗಾಗಿ ಅವ್ರು ಒಂದು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ, ಇಲ್ಲ ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಕಾರಣದಿಂದ ವರ್ಣಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಬಂದಿದೆ. ಇವತ್ತೇನಾದ್ರೂ 2008ರಿಂದ ಈಗ 2025 ತನಕ ನೀವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಬಂದಿದೆ ಅಂತ ಏನಾದ್ರು ನೋಡೋದಾದ್ರೆ ಬಹುಶಃ ವರ್ಣಾ ಗ್ರಾಮಕ್ಕೆ, ವರ್ಣಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಬಂದಿರುತ್ತೆ. ಅಷ್ಟು ಅನುದಾನನ ಸಿದ್ದರಾಮಯ್ಯ ಅವರು ತಂದುಕೊಟ್ಟಿದ್ದಾರೆ. ನಾನು MLA ಆಗಿದ್ದಾಗಲೂ ಕೂಡ ಅನುದಾನ ತರುವ ಪ್ರಯತ್ನ ಮಾಡಿದ್ದೀನಿ. ಇಷ್ಟೆಲ್ಲ ನಾವು ಯಾತಕ್ಕೆ ಮಾಡ್ತೀವಿ ಅಂತಂತಂದ್ರೆ ವರ್ಣಾ ಕ್ಷೇತ್ರದ ಜನ ನಮ್ಗೆ ಯಾವಾಗಲೂ ಕೂಡ ಅಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದಾರೆ. ನಿಮ್ಮ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ನಿಮ್ಮ ಋಣ ತೀರ್ಸೋಕಿರೋ ಒಂದೇ ದಾರಿ ನಾವೇನಪ್ಪಾ ಅಂತಂದ್ರೆ ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡ್ಕೊಡೋದು, ನಿಮ್ಮ ಕೆಲಸಗಳನ್ನ ಮಾಡ್ಕೊಡೋದು, ಅದು ನಮ್ಮ ಜವಾಬ್ದಾರಿ. ಆ ಕೆಲಸನ ನಾನು ಪ್ರಾಮಾಣಿಕವಾಗಿ ನನ್ನ ಕೈಲಿ ಆದಷ್ಟು ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಆ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ದೀನಿ. ಇನ್ನೂ ಕೂಡ ವರ್ಣಾ ಕ್ಷೇತ್ರ ಅಭಿವೃದ್ಧಿ ಕೆಲಸಗಳಾಗಬೇಕು. ಇವತ್ತು ನಮ್ಮ ತಾಂಡವಪುರ ಗ್ರಾಮದಲ್ಲೇ ಇವತ್ತು ಶಾಲೆಗಳು ಹಲವಾರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗ್ಬೇಕು ಅಂತ ಕೇಳಿದಿರಿ. ಅದನ್ನು ಕೂಡ ನಾನು ಪ್ರಪೋಸಲ್ ಕಳಿಸಿದ್ದೀನಿ, ಖಂಡಿತ ಅದನ್ನು ಮಾಡ್ಕೊಳ್ಳೋಣ. ಮತ್ತೆ ಹಲವಾರು ಮೂಲಭೂತ ಸೌಕರ್ಯಗಳು ಆಗ್ಬೇಕು ಅಂತ ಕೊಟ್ಟಿದ್ದೀರಿ, ಇದನ್ನೆಲ್ಲ ಲಿಸ್ಟ್ ಕೊಟ್ಟಿದ್ದಾರೆ. ಈಗಾಗಲೇ ಅವ್ರು ಓದ್ ಹೇಳಿದ್ದಾರೆ, ಹಾಗೆ ನಾನು ಮತ್ತೆ ಹೋಗಿ ಹೇಳೋಕ್ ಹೋಗಿಲ್ಲ. ಬಟ್ ಅವ್ರು ಏನೇನ್ ಕೇಳಿದಾರೆ ಖಂಡಿತ ಅಷ್ಟನ್ನು ಮಾಡಿಸ್ಕೊಳ್ಳೋಣ. ಮತ್ತೆ ತಾಂಡಪುರ ಗ್ರಾಮದೊಳಗೂ ಕೂಡ ಹಲವಾರು ಕಾಮಗಾರಿಗಳಾಗಬೇಕು ಅಂತ ನಾನು ಕೂತ್ಕೊಂಡಾಗಲೇ ಬಹಳಷ್ಟು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಖಂಡಿತ ಅಷ್ಟು ಕಾಮಗಾರಿಗಳನ್ನ ಹಂತಹಂತವಾಗಿ ಮಾಡ್ಕೊಡ್ತೀನಿ. ಈಗಾಗಲೇ ಮೊನ್ನೆ ತಾಂಡಪುರ ಗ್ರಾಮಕ್ಕೆ ಕೆಲವು ಅಧಿಕಾರಿಗಳನ್ನ ಕಳಿಸಿದ್ದೆ, ಮತ್ತೆ ನಮ್ಮ ನಾಯಕರುಗಳನ್ನು ಕಳಿಸಿದ್ದೆ. ಅವ್ರು ತಾಂಡಪುರ ಗ್ರಾಮಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಯಾವ್ದು ಆಗ್ಬೇಕು ಅಂತೆಲ್ಲ ಗಮನಕ್ಕೆ ತಂದ್ರು. ಅಷ್ಟನ್ನು ಕೂಡ ಮೂಡದಿಂದ ಹಾಕೊಳ್ಳಿ ಅಂತ ಹೇಳಿ ಮೂಡ ಕಮಿಷನರ್ಗೆ ಸೂಚನೆ ಕೂಡ ಕೊಟ್ಟಿದ್ದೀನಿ. ಸುಮಾರು 5 ಕೋಟಿ ವೆಚ್ಚದಲ್ಲಿ ಆ ಮೂಡದಿಂದ ಹಣ ಹಾಕಿ ತಾಂಡಪುರದೊಳಗೆ ಏನೇ ಕಾಮಗಾರಿಗಳಾಗಬೇಕು ಅಷ್ಟು ಕೂಡ ಮಾಡ್ಕೊಡ್ತಾನೆ. ಸೊ ತಾಂಡಪುರ ಇರ್ಬೋದು ಅಥವಾ ವರ್ಣಾ ಕ್ಷೇತ್ರ ಇರ್ಬೋದು, ಅದನ್ನ ಮಾದರಿ ಗ್ರಾಮ ಮತ್ತೆ ಮಾದರಿ ಕ್ಷೇತ್ರ ಮಾಡಬೇಕು ನಾವು ಕಟಿಬದ್ಧರಾಗಿದ್ವಿ. ನಿಮ್ಮ ಆಶೀರ್ವಾದ ಬೆಂಬಲ ಇದೇ ರೀತಿ ಮುಂದೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಮಾತು. ಹಲವಾರು ಹಳ್ಳಿಗಳಲ್ಲಿ ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಿ ಅದು ಉದ್ಘಾಟನೆ ಮತ್ತು ಹೊಸದಾಗಿ ನಿರ್ಮಾಣ ಆಗ್ಬೇಕಾದ ಶಾಲಾ ಕೊಠಡಿಗಳ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಹೊಸದಾಗಿ ಸುಮಾರು 8 ಶಾಲೆಗಳಲ್ಲಿ 16 ಕೊಠಡಿಗಳನ್ನ ನಿರ್ಮಾಣ ಮಾಡ್ತಾ ಇದೀವಿ, ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೀವಿ. ಈ 16 ಶಾಲಾ ಕೊಠಡಿಗಳ ವೆಚ್ಚ 2 ಕೋಟಿ 40 ಲಕ್ಷ. ಅದೇ ರೀತಿ ಸುಮಾರು 4 ಶಾಲೆಗಳಲ್ಲಿ ಒಟ್ಟು 8 ಕೊಠಡಿಗಳ ನಿರ್ಮಾಣ ಆಗಿ ಅದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ವೆಚ್ಚ ಸುಮಾರು 1 ಕೋಟಿ 20 ಲಕ್ಷ. ಒಟ್ಟು 3 ಕೋಟಿ 60 ಲಕ್ಷ ಶಾಲಾ ಕೊಠಡಿಗಳ ಕಾಮಗಾರಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸ್ತಾ ಇದ್ದೀವಿ. ನಾನು MLA ಆಗಿ ವರ್ಣಾ ಕ್ಷೇತ್ರಕ್ಕೆ ಬಂದಾಗ ವರ್ಣಾ ಕ್ಷೇತ್ರದ ಹಲವಾರು ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಎಷ್ಟೊಂದು ಶಾಲೆಗಳಲ್ಲಿ ಇನ್ನೂ ಹೆಚ್ಚಿನ ಕೊಠಡಿಗಳು ಬೇಕು ಅಂತ ಹೇಳಿ ಹೋದಾಗೆಲ್ಲ ಕೇಳ್ತಾ ಇದ್ರು. ಆದ್ರೆ ನಮ್ಮ ಸರ್ಕಾರ ಇರಲಿಲ್ಲ, ಆಗ ಬಿಜೆಪಿ ಸರ್ಕಾರ ಇತ್ತು, ಹಾಗಾಗಿ ಹೆಚ್ಚಿನ ಅನುದಾನ ತರಕಾಗಿಲ್ಲ. ಆದ್ರೂ ಕೂಡ ಆಗ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರಾಗಿದ್ದರಿಂದ ಸರ್ಕಾರದಿಂದ ಆಗ ವಿಶೇಷ ಅನುದಾನ ಕೊಟ್ಟು ಅದು ಸುಮಾರು 11 ಕೋಟಿ ಖರ್ಚು ಮಾಡಿ ಚುನಾವಣೆಗಿಂತ ಮುಂಚೆ ಆದ್ಯತೆ ಮೇರೆಗೆ ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಶಾಲಾ ಕೊಠಡಿಗಳಾಗಬೇಕು ಅಷ್ಟು ಶಾಲಾ ಕೊಠಡಿಗಳು ನಿರ್ಮಾಣ ಮಾಡ್ಕೊಟ್ಟಿದ್ವಿ. ಈಗ ನಮ್ಮದೇ ಸರ್ಕಾರ ಬಂದಿದೆ, ಮುಖ್ಯಮಂತ್ರಿಗಳು ಈ ಕ್ಷೇತ್ರನ ಪ್ರತಿನಿಧಿಸಿದ್ದಾರೆ. ಹಾಗಾಗಿ ಹಲವಾರು ಕಾರ್ಖಾನೆಗಳು, ಕಾರ್ಪೊರೇಟರ್ಗಳು ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ನಾವೇ ಶಾಲಾ ಕೊಠಡಿಗಳನ್ನು ಮಾಡ್ಕೊಡ್ತೀವಿ ಅಂತ ಹೇಳಿ CSR ಫಂಡಲ್ಲಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ CSR.